ಪಡುಬಿದ್ರಿ ಕುಂದುಕೊರತೆ ಸಭೆಯಲ್ಲಿ ದೂರು ದುಮ್ಮಾನಗಳ ಮಹಾಪೂರ. ಪಡುಬಿದ್ರಿ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ದೂರು ದುಮ್ಮಾನಗಳ ಮಹಾಪೂರವೇ ಮಾರ್ದನಿಸಿದೆ. ಪ್ರಮುಖವಾಗಿ ಪಡುಬಿದ್ರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯಾಚರಿಸುತ್ತಿರುವ ಆಂಬ್ಯುಲೆನ್ಸ್ ಕೇವಲ ಅಲ್ಲಿನ ಸಿಬ್ಬಂದಿಗಳನ್ನು ಸಾಗಿಸಲು ಉಪಯೋಗಿಸುತ್ತಾರೆಯೇ ವಿನಃ ಅಪಘಾತ ನಡೆದಾಗ ಅದರ ಉಪಯೋಗ ಜನರಿಗೆ ಸಿಗುತ್ತಿಲ್ಲ ಎಂಬ ಸುಜೀತ್ ಎಂಬವರ ಆರೋಪ ಸಭೆಯಲ್ಲಿ ಸಂಚಲನ ಮೂಡಿಸಿದೆ. ಅವರ ಆರೋಪಕ್ಕೆ ಉತ್ತರಿಸಿದ ಆರೋಗ್ಯ ಕೇಂದ್ರ ಸಿಬ್ಬಂದಿಯೋರ್ವರು, ವ್ಯಾಕ್ಸಿನ್ ಸಹಿತ ಮದ್ದು ಸಾಗಿಸಲು ಆಂಬ್ಯುಲೆನ್ಸ್ ಉಪಯೋಗಿಸುತ್ತೇವೆ, ಅದಲ್ಲದೆ ಬಹಳಷ್ಟು ಗಾಯಾಳುಗಳನ್ನು ಕೂಡ ಸಾಗಿಸಿದ್ದೇವೆ ಎಂದಾಗ, ಅದಕ್ಕೆ ಮರು ಉತ್ತರಿಸಿದ ಸುಜೀತ್, ಕಾಪು ತಾಲೂಕು ಕುಂದುಕೊರತೆ ಸಭೆಯಲ್ಲಿ ಇದೇ ವಿಚಾರದಲ್ಲಿ ಪ್ರಶ್ನಿಸಿದಾಗ ಅಲ್ಲಿಗೆ ಆಗಮಿಸಿದ ಆರೋಗ್ಯ ಕೇಂದ್ರದ ಸಿಬ್ಬಂದಿ ತಪ್ಪು ಒಪ್ಪಿಕೊಂಡಿದ್ದು, ಆದರೆ ಇದೀಗ ಇಲ್ಲಿಗೆ ಆಗಮಿಸಿದ ಸಿಬ್ಬಂದಿ ತಪ್ಪನ್ನು ಮರೆಮಾಚಲು ಯತ್ನಿಸುವುದು ಸರಿಯಲ್ಲ ಎಂದಾಗ, ಗ್ರಾಮ ಪಂಚಾಯತ್ ಪಿಡಿಒ ಈ ಬಗ್ಗೆ ಮಾಹಿತಿ ಪಡೆದು ಸೂಕ್ತ ವ್ಯವಸ್ಥೆ ಕಲ್ಪಿಸುವ ಭರವಸೆ ವ್ಯಕ್ತಪಡಿಸಿದ್ದಾರೆ.
ಅವರಿಗೆ ತಿರುಗಾಡ್ಲಿಕ್ಕೆ ಇದ್ರೆ ಅವರ ಪರ್ಸನಲ್ ಗಾಡಿ ತಗೊಂಡೋಗಿ ತಿರುಗಾಡ್ಲಿ, ಕ್ಯಾಂಪ್ಗೆ ಹೋಗ್ಲಿ. ಆಂಬುಲೆನ್ಸ್ ಅಲ್ಲಿ ಜನ ತಗೊಳ್ಲಿಕ್ಕೆ ಉಂಟಾ?
ಅದು ಆಂಬುಲೆನ್ಸ್ ಅದು ಆಕ್ಸಿಡೆಂಟ್ ಆದಾಗ ಇಮಿಡಿಯೇಟ್ ಇನ್ಫಾರ್ಮ್ ಮಾಡಿದ್ರೆ ನಾವು ಬರ್ತೇವೆ. ಆಸ್ಪತ್ರೆಗೆ ಎಮರ್ಜೆನ್ಸಿಯನ್ನೆಲ್ಲ ಶಿಫ್ಟ್ ಮಾಡ್ತಾ ಇದ್ದೇವೆ. Weekly three to four cases ಬರ್ತದೆ. ಎಮರ್ಜೆನ್ಸಿ ಕೇಸಸ್ ಬಂದದನ್ನು ಶಿಫ್ಟ್ ಮಾಡ್ತಾ ಇದ್ದೇವೆ. ಗವರ್ಮೆಂಟ್ ಬೇರೆ ಹೈಯರ್ ಫೆಸಿಲಿಟಿಗೆ ಹೈಯರ್ ಫೆಸಿಲಿಟಿಗೆ ನಾವು ಶಿಫ್ಟ್ ಮಾಡ್ತಾ ಇದ್ದೇವೆ. ಮತ್ತೆ ಕ್ಯಾಂಪಿಗೆ ಕೊಂಡೋಗೋದು, ಮೆಡಿಸಿನ್ಸ್ ಏನಾದ್ರು ಶಿಫ್ಟ್ ಮಾಡ್ಲಿಕ್ಕೆ, ವ್ಯಾಕ್ಸಿನ್ ಶಿಫ್ಟ್ ಮಾಡ್ಲಿಕ್ಕೆ ಮಾತ್ರ ಕ್ಯಾಂಪಿಗೆ ನಾವು ಆಂಬುಲೆನ್ಸ್ ಯೂಸ್ ಮಾಡ್ತಿದ್ದೇವೆ. ಅದು ಯಾವ ಪರ್ಸನಲ್ ವೆಹಿಕಲ್ ಅಲ್ಲಿ ಅದು ವ್ಯಾಕ್ಸಿನ್ ಅನ್ನು ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಕಾಪಲ್ಲಿ ಉತ್ತರ ಕೊಟ್ಟಿದ್ದಾರೆ, ಹೌದು ನಾವು ಕ್ಯಾಂಪ್ಗೆ ಹೋಗ್ತಾ ಇದ್ದೇವೆ, ಸಿಬ್ಬಂದಿಯನ್ನು ಕರ್ಕೊಂಡು ಹೋಗ್ತಿದ್ದೇವೆ, ಅದಕ್ಕೆ ಅಂತ ಹೇಳ್ತಿದ್ದಾರೆ ಇವರು. ಅವರೆಲ್ಲರೂ ಅದರಲ್ಲೇ ಹೋಗುದು, ಅದರಲ್ಲೇ ಬರುದು. ವ್ಯಾಕ್ಸಿನ್ ತಗೊಂಡು ಹೋಗ್ಲಿಕ್ಕೆ ಅವರು ಗಾಡಿ ತಗೊಂಡು ಹೋಗ್ಲಿ, ಅದು ಇಟ್ಟು ಬರ್ಲಿ. ಸಂಜೆ ತನಕ ಇಲ್ಲಿ ಇಡ್ಲಿಕ್ಕೆ ಉಂಟ ಕ್ಯಾಂಪು? ಇಲ್ಲಿ ಕ್ಯಾಂಪ್ ಅಲ್ಲಿ ಆಂಬುಲೆನ್ಸ್ ಇಲ್ಲಿ ಏನಾದ್ರೆ ಯಾರು ಹೊಣೆ ಆಗ್ತಾರೆ ಅದಕ್ಕೆ? ಇಲ್ಲಿ ಇವರು ಇಷ್ಟರ ತನಕ ಒಂದು ಪೇಷಂಟ್ ಅಲ್ಲಿ ಆಂಬುಲೆನ್ಸ್ ಅಲ್ಲಿ ಹಾಕಿದ್ದಾರೆ ಅಂದ್ರೆ ತೋರಿಸಿ ನೋಡುವ, ಒಂದು ಡೆಡ್ ಬಾಡಿ ಹಾಕಿದ್ದಾರೆ ಅಂದ್ರೆ ತೋರಿಸಿ ನೋಡುವ.
ಡೆಡ್ ಬಾಡಿ ಶಿಫ್ಟ್ ಮಾಡ್ಲಿಕ್ಕೆ ಇಲ್ಲ ಗವರ್ಮೆಂಟ್ ಆಂಬುಲೆನ್ಸ್ ಅಲ್ಲಿ dead body shift.
ಡೆಡ್ Dead dead body ಅಲ್ಲ ಮೇಡಮ್, ಡೆಡ್ ಬಾಡಿ ಅಲ್ಲ. ಇಲ್ಲಿ ಆಕ್ಸಿಡೆಂಟ್ ಆದಾಗ ಒಂದು ತಗೊಂಡು ಹೋಗ್ಬೇಕು, ಅದು ತಗೊಂಡು ಹೋಗಿದ್ದೀರಾ?
ಇನ್ಫಾರ್ಮ್ ಮಾಡಿ
ಎಲ್ಲಿ ಯಾರಿಗೆ ಇನ್ಫಾರ್ಮ್ ಮಾಡ್ಬೇಕು?
ಅದ ಪಿ ಸಿ ಇನ್ಫಾರ್ಮ್ ಮಾಡ್ಬೇಕು.
ಅದು ಪಿ ಸಿಗೆ ಯಾರಿಗೆ?
ಇನ್ಫಾರ್ಮ್ ಮಾಡಿ ಎಮರ್ಜೆನ್ಸಿ ಬರ್ತದೆ ಆಂಬುಲೆನ್ಸ್.
ಮೇಡಮ್ಗೆ ಅಲ್ಲಿ ಮೇಡಮ್ಗೆ ಫೋನ್ ಮಾಡಿದ್ರೆ ಹೇಳ್ತಾರೆ ನಮ್ಗೆ ಟೆನ್ಷನ್ ಆಗ್ತದೆ, ಎಲ್ಲರೂ ನಮ್ಗೆ ಕಿರಿಕಿರಿ ಆಗ್ತದೆ, ನಾನು ರಿಸೈನ್ ಮಾಡ್ತೇನೆ ಅಂತ ಹೇಳ್ತಾರೆ. ಯಾರಿಗೆ ಮತ್ತೆ ಯಾರಿಗೆ ಇನ್ಫಾರ್ಮ್ ಮಾಡ್ಬೇಕು?
ಈ ಸ್ಥಳೀಯವಾಗಿ ಆ, ಆಸ್ಪತ್ರೆ ಇರ್ತಕ್ಕಂಥ ಆಂಬ್ಯುಲೆನ್ಸ್ ಬಳಸಬಾರ್ದು ಅಂತ ಏನಿಲ್ಲ. ಹಾಗ ನೀವು ಹೇಳಿದಾಗೆ ಒಂದು ಕಾಂಟ್ಯಾಕ್ಟ್ ನಂಬರ್, ಒಂದು ವ್ಯವಸ್ಥೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅದೆಲ್ಲ ಬೇಕು. ಅದನ್ನ ನಾನು ವಿವರಗಳನ್ನು ಮಾತಾಡೋದು ಹೇಳ್ತೀನಿ.
ಉಳಿದಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ಗೆ ಬಂದವರಲ್ಲಿ ಕಠೋರವಾಗಿ ಮಾತನಾಡುತ್ತಾರೆ ಎಂಬ ಆರೋಪವಾದರೆ, ಸಾರ್ವಜನಿಕರು ಕೂಡ ಜನಪ್ರತಿನಿಧಿಗಳು ಸಹಿತ ಅಧಿಕಾರಿಗಳಿಗೂ ಗೌರವ ನೀಡುವುದು ಕಲಿಯಬೇಕೆಂಬ ಮಾತುಗಳು ಸಭೆಯಲ್ಲಿ ಕೇಳಿಬಂದಿದೆ. ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ರಸ್ತೆಯಂಚಿನಲ್ಲಿ ಅಪಘಾತಕ್ಕೀಡಾದ ವಾಹನಗಳನ್ನು ನಿಲ್ಲಿಸುವುದರಿಂದ ಸಂಚಾರಕ್ಕೆ ತೊಡಕಾಗುತ್ತಿದೆ ಎಂಬ ಆರೋಪಕ್ಕೆ ಉತ್ತರಿಸಿದ ಪಡುಬಿದ್ರಿ ಠಾಣಾ ಎಸ್ಐ ಪ್ರಸನ್ನ, ಗ್ರಾಮ ಪಂಚಾಯತ್ ಪೂರಕ ಸ್ಥಳಾವಕಾಶ ಕಲ್ಪಿಸಿದರೆ ತಕ್ಷಣವೇ ವಾಹನಗಳನ್ನು ತೆರವು ಮಾಡುವುದಾಗಿ ತಿಳಿಸಿದ್ದಾರೆ. ಉಳಿದಂತೆ ಹತ್ತಾರು ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿದ್ದ ಮಂದಿ ಗ್ರಾಮ ಪಂಚಾಯತಿ ಗಮನ ಸೆಳೆದರು. ಈ ಸಂದರ್ಭ ಪಡುಬಿದ್ರಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷ ಹೇಮಚಂದ್ರ, ಪಿಡಿಒ ಮಂಜುನಾಥ್ ಶೆಟ್ಟಿ, ಕಾರ್ಯದರ್ಶಿ ರೂಪಕಲಾ, ಸಮಾಜ ಕಲ್ಯಾಣಾಧಿಕಾರಿ ವಿಜಯಲಕ್ಷ್ಮಿ, ಶಿಕ್ಷಣ ಇಲಾಖಾ ಅಧಿಕಾರಿಗಳಾದ ರಾಮಕೃಷ್ಣ ಭಟ್, ಶಿವಣ್ಣ, ಪಡುಬಿದ್ರಿ ಎಸ್ಐ ಪ್ರಸನ್ನ, ಮೆಸ್ಕಾಂ ಅಧಿಕಾರಿ ಪ್ರೀತಂ ನಾಯ್ಕ್ ಇದ್ದರು.